ಹುಲಿಗೆ ಒಂದು ವರ್ಷಕ್ಕಾಗುವಷ್ಟು ತಾನು ಸ್ಟಾಕ್ ಇಡುವ ಸಾಮರ್ಥ್ಯವನ್ನು ಕೊಟ್ಟಿದ್ರೆ ನಮ್ಗೆ ಏನಾದ್ರು ಉಳಿತಿತ್ತ? ಸೊಳ್ಳೆ ಕೊಟ್ಟಿದ್ರೆ ನಮ್ಗೆ ಉಳ್ಸಕ್ ಸಾಧ್ಯ ಇತ್ತಾ? ಎಲ್ಲ ತಕ್ಷಣಕ್ಕೆ ತಕ್ಷಣಕ್ಕೆ ಬದುಕುವಷ್ಟೇ ಅವುಗಳಿಗೆ ಮಿತಿಯಾಗಿ ಕೊಟ್ಟದ್ರಿಂದ ನಮಗೆ ಗುರುತಿಸಿ ಎಚ್ಚರಿಸಿ ನಾವು ಸರಿದಾರಿಯಲ್ಲಿ ಹೋಗಲಿಕ್ಕೆ ತೋರುವುದಕ್ಕೆ ವಿದ್ಯೆಯೇ ಹೊರತು ವಿದ್ಯೆ ಧನ ಸಂಪಾದನೆಯ ಉದ್ಯೋಗದ ಒಂದು ಇದು ಸಂದರ್ಭವೇ ಅಲ್ಲ. ಅದು ವಿದ್ಯೆಗೆ ಆ ಉದ್ದೇಶಕ್ಕಾಗಿ ವಿದ್ಯಾಭ್ಯಾಸ ಪದ್ಧತಿ ಇಲ್ಲ. ಈ ಉಳಿದ ಇದಕ್ಕೆ ಕಪ್ಪೆಗೆ, ಜಡಕ್ಕೆ, ಇಲಿಗೆ, ಹುಲಿಗೆ, ಹಂದಿಗೆ ಎಲ್ಲ ಶಿಕ್ಷಣ ಬೇಕಿಲ್ಲ. ಯಾಕೆಂದ್ರೆ ಅದು ಆ ಕಾಡಿನ ನೀತಿಯನ್ನ ಮೀರಿ ನಾಡನ್ನ ಕಟ್ಟುವುದೇ ಇಲ್ಲ. ಆದ್ರಿಂದ ಅವಕ್ಕೆ ಬೇಡಿಲ್ಲ. ನಾಡನ್ನ ಕಟ್ಟುವ ಸಾಮರ್ಥ್ಯ ಇರುವುದರಿಂದ ನಾಡು ಕಟ್ಟುವ ಸಾಮರ್ಥ್ಯದ ಒಳಗೆ ನಾಡು ಕಟ್ಟಲಾಗದವರ ಅಸಾಮರ್ಥ್ಯವನ್ನ ದುರ್ಬಳಕೆ ಮಾಡಬಾರದು ಅಂತ ಎಚ್ಚರಿಸುವುದೇ ಶಿಕ್ಷಣದ ಉದ್ದೇಶ.
ನೀವು ಹೇಳಿದ್ರಿ ಜೀವ ಜಗತ್ತಿನಲ್ಲಿ ತಮ್ಮ ತಮ್ಮ ಆಹಾರಕ್ಕಾಗಿ ಹುಡುಕಾಡ್ಕೊಂಡು ತಾವೇ ಬದುಕು ಅಂತ. ಇನ್ನೊಂದು, ಹೆಚ್ಚಿನ ಸಂಖ್ಯೆಯಲ್ಲಿ ಯಾವುದು ಕೂಡ ಶೇಖರಣೆ ಮಾಡಿ ಇಟ್ಕೊಳ್ಳೋದಿಲ್ಲ.
ಹೌದು.
ಆದ್ರೆ ಮನುಷ್ಯ ಇವತ್ತಿನ ಇದ್ರಲ್ಲಿ ನೋಡಿದ್ರೆ ವರ್ಷಕ್ಕಾಗುವಷ್ಟು ಕೂಡಿಟ್ಕೊಳ್ತಾರೆ. ಇದು ಎಷ್ಟು ಸರಿ?
ಅದು ತುಂಬ ತಪ್ಪಿದೆ. ನಮ್ಮ ಪುರಾತನರು ಎಲ್ಲ ಬಹಳ ಚಂದ ಅದನ್ನು ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಎಲ್ಲ ಇದು ಶಾಸ್ತ್ರಗಳಲ್ಲಿ, ವೇದಗಳಲ್ಲಿ ಅಥವಾ ಶ್ಲೋಕಗಳಲ್ಲಿ ಎಲ್ಲ ಇದನ್ನು ಸ್ಪಷ್ಟವಾಗಿ ಹೇಳಿದೆ. ವ್ಯಕ್ತಿಯಾದವನು ಒಂದು ಕಾಲಮಾನದಿಂದ ಇನ್ನೊಂದು ಕಾಲಮಾನಕ್ಕೆ, ಅಂದರೆ ಈಗ ಭತ್ತವನ್ನೇ ತಗೊಂಡ್ರೆ ಒಂದು ವರ್ಷಕ್ಕೆ ತಕ್ಕ ಸಂಗ್ರಹಿಸಿ ಇಡಬಹುದೇ ಹೊರತು ಅದಕ್ಕಿಂತ ಹೆಚ್ಚು ಸಂಗ್ರಹಿಸಿ ಇಡುವಂತಹ ಯಾವ ಸೌಜನ್ಯ ಇದು ಅವಕಾಶವೂ ಸಹ ಇಲ್ಲ. ಅದು ಈ ಪ್ರಾಣಿಗಳಿಗೆ ಹೋಲಿಸಿದರೆ ಮನುಷ್ಯನಿಗೆ ಕೊಟ್ಟಂತಹ ಒಂದು ಪ್ರಕೃತಿ ಕೊಟ್ಟಂತಹ ಒಂದು ಔದಾರ್ಯ. ಪ್ರಾಣಿಗಳಿಗೆ ಆ ದೈಹಿಕ ಮತ್ತು ಬೌದ್ಧಿಕ ಸಾಮರ್ಥ್ಯವನ್ನ ಪ್ರಕೃತಿ ಕೊಟ್ಟಿಲ್ಲ. ಪ್ರಾಣಿಗಳಿಗೂ ಸಹ ಅಕಸ್ಮಾತು ಕೊಟ್ಟಿದ್ರೆ, ಹುಲಿಗೆ ಒಂದು ವರ್ಷಕ್ಕಾಗುವಷ್ಟು ತಾನು ಸ್ಟಾಕ್ ಇಡುವ ಸಾಮರ್ಥ್ಯವನ್ನು ಕೊಟ್ಟಿದ್ರೆ ನಮ್ಗೇನಾದ್ರು ಉಳಿತಿತ್ತ? ಸೊಳ್ಳೆ ಕೊಟ್ಟಿದ್ರೆ ನಮ್ಗೆ ಉಳ್ಸಕ್ ಸಾಧ್ಯ ಇತ್ತಾ? ಎಲ್ಲ ತಕ್ಷಣಕ್ಕೆ ತಕ್ಷಣಕ್ಕೆ ಬದುಕುವಷ್ಟೇ ಅವುಗಳಿಗೆ ಮಿತಿಯಾಗಿ ಕೊಟ್ಟದ್ರಿಂದ ನಮಗೆ ಇಷ್ಟು ಅವಕಾಶ ಸಿಕ್ಕಿದೆ ಅನ್ನುವುದನ್ನು ನಾವು ಸುಭಗರಾಗಿ ಅರ್ಥವಿಸಿ, ಓ ನಮಗೆ ಅವಕ್ಕೆ ಯಾವಕ್ಕೂ ಇಲ್ಲದ ಒಂದು ಸೌಜನ್ಯ ಸೌಕರ್ಯವನ್ನು ಪ್ರಕೃತಿ ಕೊಟ್ಟಿದೆಯಲ್ಲ, ಆದ್ರಿಂದ ನಾವು ಸಂತೋಷ ಪಡೋಣ, ಆದರೆ ಅವುಗಳಿಗೆ ತೊಂದರೆ ಆಗದ ಹಾಗೆ ಸಂತೋಷ ಪಡೋಣ ಅಂತ ಹೇಳಿ ಅನ್ಸಿದ್ರೆ ಮಾತ್ರ ಅದು ವಿದ್ಯೆ ಅಂತ ಅನ್ಸುತ್ತೆ. ವಿದ್ಯೆಯ ಉದ್ದೇಶವೇ ಅದು, ಈ ದಾರಿಯಿಂದ ತಪ್ಪದ ಹಾಗೆ. ಈಗ ಗೂಗಲ್ ಮ್ಯಾಪ್ ಕೊಟ್ಟಿದೆ, ಅದು ಹೀಗೆ ರಸ್ತೆ ಉಂಟು, ಹೀಗೆ ರಸ್ತೆ ಉಂಟು, ಇಲ್ಲಿಗೆ ಅದು ಸೇತುವೆ ಬರುತ್ತೆ ಅಂತೆಲ್ಲ ಹೇಳುತ್ತಲ್ಲ, ಅದನ್ನು ಮೀರಿ ಹೋದ್ರೆ
ಬೀಳೋದೆ.
ಬೀಳೋದೆ.
ಹೀಗೆ ಬೀಳುವ ದಾರಿಯನ್ನ ಗುರುತಿಸಿ ಎಚ್ಚರಿಸಿ ನಾವು ಸರಿದಾರಿಯಲ್ಲಿ ಹೋಗಲಿಕ್ಕೆ ತೋರುವುದಕ್ಕೆ ವಿದ್ಯೆಯೇ ಹೊರತು ವಿದ್ಯೆ ಧನ ಸಂಪಾದನೆಯ ಉದ್ಯೋಗದ ಒಂದು ಇದು ಸಂದರ್ಭವೇ ಅಲ್ಲ ಅದು. ವಿದ್ಯೆಗೆ ಆ ಉದ್ದೇಶಕ್ಕಾಗಿ ವಿದ್ಯಾಭ್ಯಾಸ ಪದ್ಧತಿ ಇಲ್ಲ. ಲಿಚ್ಚಿ ಹಣ್ಣು ಅಂತ ಒಂದು ಇದು ರುಚಿಯಾದ ಹಣ್ಣು ಬರುತ್ತೆ.
ಹಣ್ಣು ಬರ್ತದೆ.
ಹೌದು.
ಸರ್, ಹಂಗಂದ್ರೆ ಈಗ ಮೊದಲು ನಾವು ಕಾಡೊಳಗಿದ್ವಿ ಅಂದ್ರೆ ಈಗ ಮೂಲತಃ ನಾವು ನಾಗರಿಕತೆ ಎಲ್ಲ ಹುಟ್ಟಿದ್ದು ಅಲ್ಲಿಂದಾನೆ.
ಹೌದು.
ಸೊ ನಾವು ಕಾಡೊಳಗಿದ್ದಾಗ ಮೋಸ್ಟ್ಲಿ ಒಂದು ವರ್ಷನೋ ಅಥವಾ ಒಂದು ಕಾಲ ಮಿತಿ ಒಳಗ ಒಂದು ಒಂದು ಪ್ರದೇಶದೊಳಗಿದ್ದು ಆಮೇಲೆ ಮತ್ತೊಂದು ಪ್ರದೇಶಕ್ಕೆ ಹೋಗಿ ಹಿಂಗ ಚಲನೆ ಮಾಡ್ಕೊಂತಾನೆ ಇದ್ವಿ. ಒಂದೇ ಕಡೆ ನಾವು ನಿಂತಿದ್ದೇ ಈ ಎಲ್ಲಾ ಮೂಲ ಸಮಸ್ಯೆಗಳಿಗೂ ಕಾರಣನಾ ಅಂತ ನೆಲೆ ನಿಂತಿದ್ದು ಅಥವಾ ಬೇರೆ ಏನಾದ್ರು?
ಅಲ್ಲ, ಈ ಕಾಡಿನ ಸಮಸ್ಯೆಯನ್ನ ಕಷ್ಟಗಳನ್ನ ಕಳೀಲಿಕ್ಕಾಗಿ ಒಂದೇ ಕಡೆ ನೆಲೆ ನಿಲ್ಲುವ ಕೃಷಿ ವಿಚಾರಗಳು ಚಿಂತನೆಗಳು ಪ್ರಾರಂಭವಾದವು. ಮತ್ತು ಈ ಚಿಂತನೆಯಿಂದ ಈಗ ನೀವು ಹೇಳಿದಾಗೆ ದೋಷ ಇದೆ ಅಂತ ಅವರಿಗೆ ಗೊತ್ತಿತ್ತು. ಆದ್ರಿಂದ ಇದು ಇಲ್ಲಿಗಿಂತ ಮೇಲೆ ಹೋಗಬಾರದು ಅಂತಾನೆ ಶಿಕ್ಷಣ ಪದ್ಧತಿ ಬಂದಿತ್ತು. ಈ ಉಳಿದ ಇದಕ್ಕೆ ಕಪ್ಪೆಗೆ, ಜಡಕ್ಕೆ, ಇಲಿಗೆ, ಹುಲಿಗೆ, ಹಂದಿಗೆಲ್ಲ ಶಿಕ್ಷಣ ಬೇಕಿಲ್ಲ. ಯಾಕೆಂದ್ರೆ ಅದು ಆ ಕಾಡಿನ ನೀತಿಯನ್ನ ಮೀರಿ ನಾಡನ್ನ ಕಟ್ಟುವುದೇ ಇಲ್ಲ. ಆದ್ರಿಂದ ಅವಕ್ಕೆ ಬೇಡಿಲ್ಲ. ನಾಡನ್ನ ಕಟ್ಟುವ ಸಾಮರ್ಥ್ಯ ಇರುವುದರಿಂದ ನಾಡು ಕಟ್ಟುವ ಸಾಮರ್ಥ್ಯದ ಒಳಗೆ ನಾಡು ಕಟ್ಟಲಾಗದವರ ಅಸಾಮರ್ಥ್ಯವನ್ನ ದುರ್ಬಳಕೆ ಮಾಡಬಾರದು ಅಂತ ಎಚ್ಚರಿಸುವುದೇ ಶಿಕ್ಷಣದ ಉದ್ದೇಶ. ಆದ್ರಿಂದ ಶಿಕ್ಷಣ ಬೇಕು ನಮಗೆ. ಯಾಕಂದ್ರೆ ಈ ಎಚ್ಚರಿಕೆಗಾಗಿ ಸದಾ ಕಾಡನ್ನು ಕಾಡಿನ ಹಾಗೆ ನಾಡು ಕಟ್ಟು, ನಾಡಿನಲ್ಲಿ ಇದ್ರೂ ಸಹ ಕಾಡಿಗೆ ಹತ್ತಿರವಾಗಿ ಬದುಕು. ಮತ್ತು ಆ ಉಳಿದ ಈಗಾಗಲೇ ಅದನ್ನು ಮಾತಾಡಿದ ಹಾಗೆ ಅವುಗಳಿಗೆ ಇಲ್ಲದ ಒಂದು ಸೌಕರ್ಯವನ್ನು ನಾವು ಪಡೆದಿದ್ದೇವೆ ಅನ್ನುವಂತಹ ಖುಷಿಯಿಂದ ಉಳಿದ ಕಷ್ಟಗಳನ್ನ ಜೊತೆಯಾಗಿ ಬದುಕು ಅಂತ ಹೇಳಲಿಕ್ಕೆ ಶಿಕ್ಷಣ ಇದೆ. ಈ ಇಷ್ಟು ಇದನ್ನು ಮೀರಿ ನಿನಗೆ ಸುಖ ಪಡ್ಲಿಕ್ಕೆ ಅವಕಾಶ ಇಲ್ಲ. ಸುಖ ಪಡ್ತಾ ಇದ್ದಿ ನೀನು, ಈ ಸುಖವನ್ನ ಮೀರಬಾರದು ಅಂತ ಎಚ್ಚರಿಸುವುದಕ್ಕೆ ಶಿಕ್ಷಣ ಇದೆ. ಮತ್ತೆ ಅದನ್ನು ಅಂತಹ ಶಿಕ್ಷಣವನ್ನು ಬಿಟ್ಟದ್ರಿಂದನೇ ನಮಗೆ ಈ ಸಮಸ್ಯೆ ಬಂದಿದೆ. ಇವತ್ತು ಶಿಕ್ಷಣ ಎಷ್ಟ ಪ್ರಕೃತಿಯಲ್ಲಿ ಇಲ್ಲುವುದೆಲ್ಲವೂ ಸಹ ನಿನಗಾಗಿ ಇದೆ. ನೀನು ಅದನ್ನು ಎಷ್ಟಾದರೂ ಅನುಭವಿಸು, ಎಷ್ಟಾದರೂ ಸಂಗ್ರಹಿಸು, ಅದರ ಮೂಲಕ ನಿನ್ನ ಗೌರವವನ್ನು, ಪ್ರತಿಷ್ಠೆಯನ್ನ, ಅಧಿಕಾರವನ್ನು ಹೆಚ್ಚಿಸು ಅಂತ ಹೇಳುವುದಕ್ಕಾಗಿ ಇವತ್ತು ಶಿಕ್ಷಣ ಬಳಕೆ ಆಗ್ತಾ ಇದೆ.
ಹಾಗಿದ್ರೆ ನಮ್ಮ ಮೂಲ ಅಂದ್ರೆ ಈಗ ಇದೆಲ್ಲ ನಾವು ಹಾಳು ಮಾಡ್ಕೊಲಿಕ್ ಶುರು ಮಾಡಿದ್ದು ಯಾವಾಗ ಅಂತೀರ?
ಕಾಡನ್ನ ನಾಡು ಮಾಡಿ ಕೃಷಿ ಮಾಡಿ ಲಕ್ಷಾಂತರ ವರ್ಷಗಳಾಗಿದೆ. ಲಕ್ಷಾಂತರ ವರ್ಷಗಳಲ್ಲಿ ಇದು ಶಿಕ್ಷಣ ಸರಿ ಇದ್ದ ಕಾರಣ ಅದು ಹಾಗೆ ಕಾಪಾಡಿಕೊಂಡು ಬಂದಿದೆ ಅಂತ ಅನ್ಸುತ್ತೆ. ಅದು ಕೈಗಾರಿಕಾ ಕ್ರಾಂತಿಯ ನಂತರವೇ ಬದಲಾವಣೆ ಆಯಿತು ಅಂತ ಅನ್ಬೇಕು. ಅದು ವೇಗ ಪಡೆಯಿತು. ಮತ್ತು ಹಿಂದಿನವರಿಗೆ ಕೈಗಾರಿಕಾ ಕ್ರಾಂತಿ ಆಗಲಿಕ್ಕೆ ಕಾರಣವಾದಂತಹ ಪೆಟ್ರೋಲಿನ ಆವಿಷ್ಕಾರ ಮತ್ತು ವಿದ್ಯುತ್ತಿನ ಇದು ಅವಕಾಶ ಇರಲಿಲ್ಲ. ಆದ್ದರಿಂದ ಅದು ಅಭಾವ ವೈರಾಗ್ಯ. ಅವರು ಅದು ಇಲ್ಲದ ಕಾರಣ ಹಾಗೆ ಒಂದು ಸೌಜನ್ಯಯುತವಾಗಿ ಪ್ರಕೃತಿ ಪರವಾಗಿ ಬದುಕಿದರು ಅನ್ನುವಂಥ ವಾದವನ್ನು ಮಂಡಿಸುವವರಿದ್ದಾರೆ. ಆದರೆ ನಮ್ಮ ಭಾರತೀಯ ವಿಚಾರಧಾರೆಗಳನ್ನು ಗಮನಿಸಿದರೆ ಹಾಗೆ ಯೋಚನೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಸ್ಪಷ್ಟವಾಗಿ ಮತ್ತೆ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಪ್ರಕೃತಿಯ ಪರವಾಗಿ ಬದುಕಲಿಕ್ಕೆ, ಸೌಜನ್ಯಯುತವಾದ ಬದುಕಲಿಕ್ಕೆ ಒತ್ತು ಕೊಟ್ಟಿರುವಂಥದ್ದು ಕಾಣ್ತದೆ ನಮಗೆ. ಹೆಚ್ಚನ್ನ ಎಷ್ಟು ಇದು ಈ ಯೋಚನೆಗಳು ನಮ್ಮಲ್ಲಿ ತೀವ್ರವಾಗಿತ್ತು ಅಂದರೆ, ನಾವು ಪೂಜೆ ಮಾಡ್ತೀವಿ, ಪೂಜೆಗೆ ಹೂ ಕೊಯ್ತೀವಿ. ಹೂ ಕೊಯ್ಯುವಾಗ ಇವತ್ತಿನಿಂದ ನಾಳೆಗೆ ಹಾಳಾಗುವ ಹೂವು ಅದು, ದೊಡ್ಡ ಏನು ಅದರಲ್ಲಿ ತೊಂದರೆ ಆಗ್ಲಿಕ್ಕಿಲ್ಲ. ಆದರೂ ಸಹ ಹೂ ಕೊಯ್ಯುವಾಗ ಹೀಗೆ ಕೈಗೆ ಸಿಕ್ಕುವಷ್ಟು ಎತ್ತರದ್ದು ಮಾತ್ರ ಕೊಯ್, ಪಾದವನ್ನು ಮೇಲೆ ಎತ್ತಿ ಎಕ್ಕಳಿಸಿಯೂ ಕೊಯ್ಲಿಕ್ಕೆ ಕೂಡುದು ನೀನು, ಅದು ಪ್ರಕೃತಿಯ ಹಕ್ಕು, ಬೇರೆ ಜೀವಿಗಳಿಗೆ ತೊಂದರೆ ಆಗ್ತದೆ, ಅವುಗಳ ಬದುಕು ಹಕ್ಕನ್ನು ಕದಿಬೇಡ ಅಂತ. ನಮಗೆ ಬೇಕಾದದ್ದು 10 ಹೂವಾದರೂ ಆ 10 ಹೂವನ್ನು ಸಹ ಈ ಮಿತಿಯಲ್ಲಿ ಮಾತ್ರ ನೀನು ಉಪಯೋಗಿಸು ಅಂತ ಹೇಳಿದಂಥ ಒಂದು ವಿವೇಕ ವಿಚಾರಧಾರೆ ಇದೆಯಲ್ಲ, ಇದು ಇಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದೆ ಪ್ರಕೃತಿಯನ್ನು ನೀನು ಮಿತವಾಗಿ ಬಳಸು ಅನ್ನುವಂಥದ್ದು ಅವರಿಗೆ ಅಷ್ಟು ಸ್ಪಷ್ಟ ಇತ್ತು ಅಂತ. ಅವರಿಗೆ ವಿದ್ಯುತ್ ಬರಲಿಲ್ಲ ಅನ್ನುವುದಕ್ಕೆ ಕಾರಣವೂ ಈ ಸ್ಪಷ್ಟತೆಯಾಗಿತ್ತು. ಅವ್ರು ಕಂಡು ಹುಡುಕಲಿಲ್ಲ ಅನ್ನುವುದಕ್ಕಿಂತ ಹೆಚ್ಚು ಕಂಡು ಹುಡುಕಬಾರದು ಅಂತ ಅವರಿಗೆ ಗೊತ್ತಿತ್ತು ಅಂತ. ಆದ್ರಿಂದ ಈ ಸ್ಪಷ್ಟತೆ ಇಲ್ಲದೆ ಇರುವವರಿಗೆ ಯಾರು ತನ್ನ ಸಾಮರ್ಥ್ಯವನ್ನ ದುರುಪಯೋಗ ಮಾಡ್ತಾನೋ ಅವನಿಗೆ ಪ್ರಕೃತಿಯನ್ನ ದೋಚುವ ಸಾಮರ್ಥ್ಯವನ್ನ ಕೊಡಕೂಡದು, ಶಿಕ್ಷಣ ಕೊಡಕೂಡದು ಅಂತಲೇ ಇತ್ತು.
ಶಿಕ್ಷಣ ಸರ್ವ ಜನಹಿತಕ್ಕೆ ಉಪಯೋಗ ಆಗದೆ ಹೋದರೆ ಅದು ಶಿಕ್ಷಣ ಅನಿಸುವುದಿಲ್ಲವಾದ್ದರಿಂದ ಮತ್ತು ಅವನ ಜೀವನ ಅವಶ್ಯಕವಾದಂಥ ಆಹಾರಕ್ಕೆ ಶಿಕ್ಷಣದ ಅಗತ್ಯವೂ ಇಲ್ಲದೆ ಇರುವುದರಿಂದ ಶಿಕ್ಷಣ ಅನಿವಾರ್ಯ ಏನು ಅಲ್ಲ ಅನ್ನುವುದು ನಮಗೆ ಯಾವ ರೀತಿಯಲ್ಲಿ ನೋಡಿದರೂ ಗೊತ್ತಾಗ್ತದೆ. ಮತ್ತು ಇವತ್ತಿನ ಸಂದರ್ಭದಲ್ಲಿ ನೋಡಿದರೆ ಶಿಕ್ಷಿತರೇ ಪ್ರಕೃತಿಯ ಮೇಲೆ ದೌರ್ಜನ್ಯ ಹೆಚ್ಚು ಮಾಡುವುದನ್ನು ಗಮನಿಸಿದರೂ ಇದು ಸ್ಪಷ್ಟ ಆಗ್ತದೆ. ಶಿಕ್ಷಿತರಿಗೆ ಸಂಪನ್ಮೂಲ ವಿಪರೀತ ಬೇಕು, ಅಶಿಕ್ಷಿತರಿಗೆ ಪ್ರಕೃತಿಯ ಸಂಪನ್ಮೂಲದ ಅವಶ್ಯಕತೆಯೇ ಕಮ್ಮಿ ಇದೆ. ಇದು ಸಹ ನಮಗೆ ಮತ್ತೆ ಮತ್ತೆ ಇದು ಯಾವುದು ಸರಿ ಯಾವುದು ತಪ್ಪು ಅನ್ನುವುದನ್ನು ದಿಗ್ದರ್ಶನ ಮಾಡ್ತದೆ. ಶಿಕ್ಷಿತನಾಗಿಯೂ ಅದನ್ನ ಸ್ವಾರ್ಥಕ್ಕೆ ಬಳಕೆ ಮಾಡದೇ ಇರುವ ಸಾಮರ್ಥ್ಯ ಉಳ್ಳವನಿಗೆ ಮಾತ್ರ ನೋಡಿ ಶಿಕ್ಷಣವನ್ನು ಕೊಡಬೇಕು.
ಇದು ಬಿದಿರೇನಾ?
ಇದು ಒಂದು ಬಿದಿರಿನ ಜಾತಿಯೇ.